Hey bros, welcome back to another new video guys. Uh, time around ten morning, February ಒಂದಿದು. ಒಬ್ಬರು ಪುತ್ತೂರಿಗೆ ಬಂದಿದ್ದಾರೆ. ವಿಷಯ ಬಂದದ್ದು ಸ್ಟಿಕ್ಕರ್ ಕಟ್ಟಿಂಗ್, ಹಾಗೆ ಮತ್ತೆ ಮಾತಾಡಿಸ್ಕೊಂಡು ಹೋಗು ಅಂತೇಳಿ ಬಂದಿದ್ದಾರೆ. ಹಾಗೆ ಈಗ ನಾನು ಹೊರಟಿದ್ದೇನೆ. ಆ್ಯಕ್ಚುಲಿ ಒಂಬತ್ತುವರೆಗೆ ಬರ್ತೇನೆ ಅಂತ ಹೇಳಿದ್ದೆ, ಅರ್ಧ ಗಂಟೆ ಲೇಟ್ ಆಯಿತು, ತೊಂದರೆ ಇಲ್ಲ. ಹಾಂ, ನೋಡ್ಬೋದು ಸ್ಕೂಟಿಯಲ್ಲಿ ಹೋಗ್ತಾ ಇದ್ದೇನೆ. ನನ್ನ ಗೋಲ್ಡಿ ಡಸ್ಟೆಲ್ಲ ಹಾಗೆ ಉಂಟು. ನಾನಿದನ್ನು ಕಡಿಮೆ ಯೂಸ್ ಮಾಡೋದಲ್ಲ, ಹಾಗೆ. ಗೊತ್ತಿಲ್ಲ ಕ್ಯಾಮರಾ ಆ್ಯಂಗಲ್ ಹೇಗೆ ಬರ್ತಾ ಉಂಟು ಅಂತೇಳಿ. ನಾನೀಗ ಎಸ್ ಎಮ್ ಕೆ ಹೆಲ್ಮೆಟ್ ಹಾಕಲಿಲ್ಲ, ನನ್ನ ಇನ್ನೊಂದು ಬ್ಲ್ಯಾಕ್ ಹೆಲ್ಮೆಟ್ ಇತ್ತಲ್ಲ ಅದಕ್ಕೆ ಮೌಂಟ್ ಮಾಡಿದ್ದೇನೆ. ಮೈಕ್ ಸೆಟಪ್ ಕೂಡ ಬೇರೆ ಎಕ್ಸ್ಟರ್ನಲ್ ಒಂದು ಶಾರ್ಟ್ ಮೈಕ್ ಉಂಟು, ಅದರಲ್ಲಿ ಹಾಕಿ ಈಗ ಮಾತಾಡ್ತಿರುವಂಥದ್ದು. ಹೇಗೆ ಬರ್ತುಂಟು ಗೊತ್ತಿಲ್ಲ audio quality. The thing is, ನಮ್ಮ ಲಾಸ್ಟ್ ತೀರ್ಥಹಳ್ಳಿ ಸೀರೀಸಿನ ಎಲ್ಲ ವೀಡಿಯೋಗಳು ಪಬ್ಲಿಷ್ ಆಗಿದೆ. ಹಾಗೆ ನಾನು ಅದನ್ನು ಪ್ಲೇಲಿಸ್ಟ್ ಮಾಡಿ ಕೂಡ ಇಟ್ಟಿದ್ದೇನೆ. ಯಾರೆಲ್ಲ ವೀಡಿಯೋಸ್ ನೋಡಲಿಲ್ಲ ದಯವಿಟ್ಟು ವೀಡಿಯೋಸ್ ನೋಡಿ, ನಿಮ್ಗೆ ಇಷ್ಟ ಆಗ್ಬೋದು. ಕೆಲವು ವೀಡಿಯೋಗಳೆಲ್ಲ ಭಾರಿ ಗಮ್ಮತ್ತುಂಟು. ಯಾರು ಕೂಡ ಮಿಸ್ ಮಾಡಲಿಕ್ಕೆ ಹೋಗಬೇಡಿ, ಇನ್ ಬಿಟ್ವೀನ್ ಸ್ಕಿಪ್ ಮಾಡಲಿಕ್ಕೆಲ್ಲ ಹೋಗಬೇಡಿ. ಆಲ್ಮೋಸ್ಟ್ ಎಲ್ಲ ಎಪಿಸೋಡಲ್ಲಿ ನಾನು ಚಾಪ್ಟರ್ ವೈಸ್ ಟೈಮ್ ಸ್ಟ್ಯಾಂಪ್ ಹಾಕಿಟ್ಟಿದ್ದೇನೆ, ನಿಮಗೆ ನೋಡಲಿಕ್ಕೆ ಈಸಿ ಆಗಲಿಕ್ಕೆ. ಹಾಗಾಗಿ ದಯವಿಟ್ಟು ನೋಡಿ. ಹಾಗೆ ನಿಮ್ಮ ವ್ಯಾಲ್ಯೂಯೇಬಲ್ ಫೀಡ್ಬ್ಯಾಕ್ ಕಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ. Bell notification sixty percent people subscribe ಮಾಡಿದವರು ಯಾರು ಸಹ ಬೆಲ್ ನೋಟಿಫಿಕೇಷನ್ ಆನ್ ಮಾಡಲಿಲ್ಲ. ಬೆಲ್ ನೋಟಿಫಿಕೇಷನ್ ಆನ್ ಮಾಡಿ, ಸೊ that ನಮ್ಮ upcoming videos ಬಂದಾಗ ನಿಮಗೆ ನೋಟಿಫಿಕೇಷನ್ ಬರ್ತದೆ. Yes, riders G S G S G S. ಎರಡು ದೊಡ್ಡ ಗಾಡಿ ಬೈಕರ್ಸ್. ನಾವೀಗ ಮೀಟ್ ಆಗಲಿಕ್ಕೆ ಹೋಗ್ತಿರುವಂಥ ಪರ್ಸನ್ ಆಲ್ರೆಡಿ ನಮ್ಮ ಚಾನಲಲ್ಲಿ ಒನ್ ಟೈಮ್ ಬಂದಿದ್ದಾರೆ. ಅವರ ಬೈಕಿನ ರಿವ್ಯೂ ಕೂಡ ಮಾಡಿದ್ದೇವೆ. ಆ ವಿಡಿಯೋ ತುಂಬ ಚೆನ್ನಾಗಿ ಓಡಿದೆ. ಅಕ್ಕ ಒಳ್ಳೆ ಕಟ್ಟೊಡಿತೀರಿ ಧೂ.
ಹಲೋ, ಅಲ್ಲೇ ಇದ್ದೆಯಾ?
ನಾನು ಇಲ್ಲಿದ್ದೆ, ನಮ್ಮದು ಯಾವುದು ಮಂಗಲ್ಸಿಲಿದ್ದೆ, ನಾನು ಕಾಯ್ತಾ ಇದ್ದೆ.
ಮಂಗಳ್ ಚಿಲ್ಲಿಯಾ?
ಹಾ, ಮೈನ್ ಮಂಗಲ್ಸಿ. ನೀನೆಲ್ಲಿದ್ದೆ?
ನಾನು ಇಲ್ಲಿಗೆ ಬಂದೆ.
ಎತ್ತಿ ಆತ ಆಚೆಗೆ?
ಹಾಂ, ಶೆಲ್ಲಿನ ಹತ್ರ ಇದ್ದೆ.
ಹಂಗಾರೆ ಶೆಲ್ಲಿಂಗ ಬರಕ್ಕಾನು?
ಹಾಂ.
ಶೆಲ್ ಪೆಟ್ರೋಲ್ ಬಂಕ್ ಅಲ್ಲ?
ಅಪ್ಪಪ್ಪು.
ಹಾ, ಬರ್ತಾ ಬರ್ತಾ ಒಂದು ಐದು ನಿಮಿಷ ಬರ್.
ಹಾಂ ಹಾಂ, ನಮ್ಮ ಜಂಕ್ಷನ್ ಹತ್ರ ಇರುತ್ತೆ ಅಲ್ಲಿ.
ಬೇಡ ಬೇಡ, ಶೆಲ್ಲಿಲಿರು, ಅಲ್ಲಿಗೆ ಬರ್ತಾನು.
ಹಾಂ ಸರಿ.
ಅಲ್ಲಿ ಒಂದು ರೌಂಡ್ ಹಾಕೊಂಡು.
ಹಾಂ ಸರಿ, ಹಾಕು.
ಓಕೆ.
ಹ್ಞೂ ಸಿ ಹಾ ಮೈ ಗಾಡ್ನೆಸ್. ಹ್ಞೂ
ಏ, ಏನೋ ಒಂದು ಇದಾಯಕ ಸ್ಲೀವ್ ಆಯ್ತು.
ಅರವಿಂದ.
ಸಿಕ್ಕುತ್ತಾ?
ಹ್ಞೂ
ಹೋಪ ಹಂಗಿದ್ರೆ.
ಹ್ಞೂ ಅಲ್ಲ, ಮೈನ್ಲಿ ಅಪ್ಪ, ಮೈನ್ ರೋಡಿಲಪ್ಪ.
ಹಾಂ, ಎಲ್ಲಿ ಇಪ್ಪದ ಈಗ ಚೇಂಜ್ ಆಯ್ತಾ ಪ್ಲೇಸ್?
ಅಪ್ಪು ನಮ್ಮ ಇದಿದ್ದದ ಕೋರ್ಟ್ ರೋಡು ಅಲ್ಲಿಪ್ಪದು.
ಎಲ್ಲಿ ಆಯ್ತು ಅದು? ಓಕೆ ಓಕೆ ಓಕೆ.
ಹಾಂ
ಎಲ್ಲಿ ಆಟೋ.
ಪೈ ಪೈ ಪೈ. ತಪಕ್ ತಪಕ್ ಹೋಗಿರಿ ಮುಖಕ್ಕೆ. ನಾಲಾಯಕ್ ರಿಕ್ಷಾ. ಇಲ್ಲಿ ಓಪನ್ ಆಗಿದ್ದ? ಹಾಂ, ಇಲ್ಲಿಂದಲ್ಲ. Came here, came here, came here. Tupuk tupuk. ಆ ಜಾओ ಆ ಜಾओ ಆ ಜಾओ. ಏ ಅದು ಲಾಯ್ಕ ಕಾಣ್ತ ಮಾರೆ, ಮ್ಯಾಡ್ ಡಾಗು
ಎಂತ ಲೈಟ್
ಲೈಟು. ಅದು ಹೆವಿ ಆತಿಲ್ಲ, ದೊಡ್ಡ ಆತಿಲ್ಲ,
ದೊಡ್ಡದು.
ಒಳ್ಳೆ ಒಳ್ಳೆ.
ಆದರೆ ನಿನಗೆ ಇದ್ರಂಗೆ ಒಂದೇ ಸೈಡಿಂಗ್ ಅಲ್ಲ, ಸ್ಪ್ರೆಡ್ ಇದ್ದು ಲೈಟ್ ಹೆಡ್ ಲೈಟಿನ ರಾತ್ರಿಗೆ ಒಳ್ಳೇದವು.
ಹಾಂ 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 ನೀ ಮತ್ತೆ ಫೋರ್ಕ್ ಕ್ಲ್ಯಾಂಪಿಂಗ್ ಹಾಕಿದೆಯಾ?
ಅದು ಬೇಡ ಇತ್ತು ನನಗೆ ಚೇಂಜ್ ಮಾಡಕ್ಕಾದ್ರೆ ಲೊಕೇಶನ್
ಹಾಂ ಹಾಂ ಅದಿಲ್ಲಿ ಕಟ್ ಮಾಡುವಾಗ.
ಗಲೀಜು ಕಾಣ್ತದೆ. ಕಟ್ ಮಾಡುವಾಗ ಈಗ ಕ್ಲಿಯರೆನ್ಸ್ ಇದ್ದು, ಈಗ ರೇಡಿಯೇಟರ್ ಕಾರ್ಡ್ ಹಾಕಿದ ಮೇಲೆ ಚೂರು ಇದ್ದಿದ್ದು.
ಹಾಂ
ಏ ಎಲ್ಲ ಜ್ಯೂಸ್ ಎಲ್ಲಾರು ಕುಡಿಯಲ್ಲಪ್ಪ ಮಾರ್ರೆ.
ನಂದಿನಿಗೆ ಅಪ್ಪ ಇದು ಹಾಕು ದರ್ಬೆ ಹಾಕು.
ಇದುವಾ? ಹಾಂ ತರಬೇಕಪ್ಪ, ಮಾಮೂಲಿ ಅಲ್ಲ.
ಹಾಂ ಹಾಂ ಸರಿ. ಗಾಡಿ ನೋಡಿ ತುಂಬ ಕಾಂಪ್ಯಾಕ್ಟ್ ಆಗಿ ಗೊತ್ತೇ ಆಗೋದಿಲ್ಲ. Three hundred C B three hundred R ಚಂದ ಕಾಣ್ತದೆ. ಎಲ್ಲೆಂತ ಪೊಲೀಸ್ ಇದ್ದಾರ? ಓ ಆ ನೋಡಿದೆ ಎಂತ ಎಲ್ಲ ಇಲ್ಲಿ ನಿಲ್ಸಿದ್ದಾರೆ, ನೋಡೋಕೆ ಪೊಲೀಸ್ ಇದ್ದವು.
ಆಗಲೇ ನಿಂತ್ಕೊಂಡಿತ್ತು ಎರಡು ಎಂತಕ್ಕೆ ಅಂತೀರಿ?
ಹಾಂ ಫ್ರೆಂಡ್ಸ್, ಒಂದು ಚಿಕ್ಕ ಚಹಾ ಕುಡಿಯುದು. ಬಾಯ್ಸ್, ಆಫ್ಟರ್ ಪುತ್ತೂರು ನಾವೀಗ ಊರಿನ ಹತ್ರ ಸಜ್ಜಿಪದ ಹತ್ರ ಬಂದಿದ್ದೇನೆ. ಈ ಲೊಕೇಶನ್ ಯಾರಿಗೆ ಸಹ ಗೊತ್ತಿರಲಿಕ್ಕಿಲ್ಲ ಮೇ ಬಿ. ನನ್ನ ಫಸ್ಟ್ ಬೈಕ್ ಬೈಕ್ ಫಸ್ಟ್ ತೆಗೆದ ಮೇಲೆ ನಾ ಬಂದ ಒಂದು ಸ್ಪಾಟ್ ಇಲ್ಲಿಗೆ ಬಂದಿದ್ದೇನೆ. ಪ್ರೆಸೆಂಟೆಡ್ ಬೈ ಜಗ್ಗ, ನಮ್ಮ ಊರಿನವರು ಇಲ್ಲಿಗೆ ಬರುವಂಥ ಸ್ಪಾಟ್ ಒಟ್ಟಿಗೆ ಬಂದಿದ್ದೇನೆ. ಇಲ್ಲೆಲ್ಲ ಎಂತ ಸ್ಯಾಂಡ್ ಸ್ಯಾಂಡ್ ತೆಗಿತಿದ್ದಾರೆ. ಯಾ, ಇದಿಷ್ಟು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಟಾಟಾ, ಬಾಯ್ ಬಾಯ್.